ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಮೊಳಕೆ ಹೆಸರು ಕಾಳನ್ನು ಬಳಸಿ ಮೊಟ್ಟೆ ಪಲ್ಯವನ್ನು ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿ ಇರುತ್ತೆ. ಚಪಾತಿ ಹಾಗೆಯೇ ಊಟದ ಸೈಡ್ ಡಿಶ್ ಆಗಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಹಾಗಾದರೆ ರೆಸಿಪಿ ನೋಡೋಣ ಬನ್ನಿ. ಮೂರು ಮೊಟ್ಟೆಯನ್ನು ತೊಗೊಂಡಿದ್ದೀನಿ. ತೊಗೊಂಡು ಮೊದಲಿಗೆ ಒಂದು ಬೌಲ್ಗೆ ಹೊಡೆದು ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆಯನ್ನು ಮೊದಲು ನಾವು ಪಲ್ಯಕ್ಕೆ ಡೈರೆಕ್ಟಾಗಿ ಹಾಕೋದಕ್ಕಿಂತ ಈ ರೀತಿ ಬೌಲಲ್ಲಿ ನೋಡಿ ಹಾಕ್ಕೊಳ್ಬೇಕು. ಒಂದು ಕೆಲವೊಂದು ಸಾರಿ ಮೊಟ್ಟೆ ಒಳಗಡೆ ಕೆಟ್ಟೋಗಿರುತ್ತೆ, ಸೊ ಅದರಿಂದ ಈಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಒಂದು ಸ್ವಲ್ಪ ಸಾಸಿವೆ, ಯಾವುದೇ ಅಡುಗೆಗಳಿಗಾಗಲಿ ಸಾಸಿವೆ ಹಾಕಿದ್ಮೇಲೆ ಅದು ಚೆನ್ನಾಗಿ ಸಿಡಿದ್ರೇ ನಮಗೆ ರುಚಿ ಚೆನ್ನಾಗಿ ಬರೋದು. ಸೊ ಅದರಿಂದ ಸಾಸಿವೆಯನ್ನು ಚೆನ್ನಾಗಿ ಸಿಡಿಸ್ಕೊಳ್ಳಿ. ಈ ರೀತಿ ಸಿಡ್ದಿದ ನಂತರ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಹಾಕ್ಕೊಂಡು ಈರುಳ್ಳಿ ಒಂದು ಎರಡು ಈರುಳ್ಳಿಯನ್ನು ಈ ರೀತಿ ಸಣ್ಣದಾಗಿ ಹೆಚ್ಚಾಕೊಂಡಿದ್ದೀನಿ. ನೀವಿನ್ನೂ ಸಣ್ಣದಾಗಿ ಅಂದರೆ ಸಣ್ಣ ಮಧ್ಯಕ್ಕೂ ಸಹ ಕಟ್ ಮಾಡಿ ಹಾಕ್ಕೊಳ್ಬೋದು. ಸೊ ಒಂದೇ ಒಂದು ಹಸಿಮೆಣಸಿಕಾಯನ್ನು ಮಧ್ಯೆ ಸೀಳಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ಮು ಒಂದು ಅರ್ಧ ಕ್ಯಾಪ್ಸಿಕಮ್ಮನ್ನು ಅದನ್ನು ಕಟ್ ಮಾಡಿ ಹಾಕಿ ಎಣ್ಣೆ ಮತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಕ್ಯಾಪ್ಸಿಕಮ್ ಇನ್ನೂ ಜಾಸ್ತಿ ಬೇಕನ್ನೋರು ಸಹ ಹಾಕ್ಕೊಳ್ಬೋದು. ನಾನು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಹಸಿಮೆಣಸಿಕಾಯನ್ನು. ಫ್ರೈ ಆದ ನಂತರ ಹೆಸರು ಕಾಳು ಒಂದು ಜಾಮೂನ್ ಕಪ್ಪಲ್ಲಿ ಮೊಳಕೆ ಕಟ್ಟಿರೋಂತಹ ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಈಗ ಫ್ರೈ ಆಗಿರೋ ಈರುಳ್ಳಿ ಜೊತೆ ಹಾಕ್ಕೊಂಡು ಆ ಹೆಸರು ಕಾಳಿಗೆ ಬೇಕಾಗಿರೋಂತಹ ಮೊಟ್ಟೆ ಪಲ್ಯಕ್ಕೆ ಬೇಕಾಗಿರೋಂತಹ ಮಸಾಲೆ ಪದಾರ್ಥಗಳು ನೋಡಿ, ಒಂದು ಟೀ ಸ್ಪೂನ್ ಲೆಕ್ಕದಲ್ಲಿ ಧನಿಯಾ ಪುಡಿ, ಅರ್ಧ ಟೀ ಸ್ಪೂನು ಅಚ್ಕಾರದ ಪುಡಿ, ಅರ್ಧ ಟೀ ಸ್ಪೂನ್ ಆಗಷ್ಟು ಗರಂ ಮಸಾಲೆ, ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಒಂದು ಸ್ವಲ್ಪ ಅರಶಿನ, ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಹೆಸರು ಕಾಳು ಜೊತೆ ಮಿಕ್ಸ್ ಮಾಡಿ ಕೊಡೋಣ. ಆ ಹೆಸರು ಕಾಳು ನಾವು ಹಾಕಿರೋ ಅಂತಹ ಮಸಾಲೆ ಪದಾರ್ಥಗಳನ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡು ಸ್ವಲ್ಪ ಬೇಯಲಿಕ್ಕೆ ಬಿಡೋಣ. ನೋಡಿ, ಇಷ್ಟು ಮಾತ್ರ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ. ನೀರು ಎಷ್ಟು ಹಾಕ್ಬೇಕಂದ್ರೆ ಸುಮ್ಮನೆ ಹಾಗೆ ಒಂದು ಕೈಯಲ್ಲಿ ಈ ರೀತಿ ಉದುರಿಸ್ಕೊಂಡ್ರೆ ಸಾಕಾಗುತ್ತೆ ನೀರು. ಅಷ್ಟು ನೀರನ್ನು ಹಾಕ್ಬಿಟ್ಟು ಈಗ ಒಂದು ಲಿಡ್ಡು ಮುಚ್ಚಿ ಬಿಡೋಣ. ಒಂದು ಎರಡು ಸೆಕೆಂಡ್ ಹಾಗೆ ಒಂದು ಮುಕ್ಕಾಲು ಭಾಗದಷ್ಟು ಬೇಯಲಿ ಕಾಳು. ಮೊಳಕೆ ಕಾಳು ಬೇಗ ಬೆಂದ್ಕೊಳ್ಳು ಬೆಂದ್ಕೊಳ್ಳುತ್ತೆ, ಜಾಸ್ತಿ ಬೇಯೋವಂಥ ಅವಶ್ಯಕತೆ ಇಲ್ಲ. ನೋಡಿ, ಇಷ್ಟು ಒಂದು ತೊಂಬತ್ತು ಪರ್ಸೆಂಟು ಬೇಯಿಸ್ಕೊಂಡಿದ ನಂತರ ಮತ್ತೆ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಎರಡು ಸೆಕೆಂಡ್ ಹಾಗೆ ಬಿಡೋಣ. ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ಈಗ ಫೈನಲಿ ಈ ಹಂತದಲ್ಲಿ ಬೇಯಿಸ್ಕೊಳ್ಳಿ. ಆ ನೀರೆಲ್ಲ ಕರೆಕ್ಟಾಗಿ ಹಿಂಗಿರಬೇಕು, ಕಾಳು ಚೆನ್ನಾಗಿ ಹಿಂಗ್ಕೊಳ್ಳುತ್ತೆ ನೀರನ್ನು. ಆಮೇಲೆ ನಾವೇನು ಮಾಡಬೇಕಂದ್ರೆ ಒಡೆದಿರೋ ಮೊಟ್ಟೆಗಳನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಒಂದು ಜಾಮೂನ್ ಕಪ್ಪು ಲೆಕ್ಕದಲ್ಲಿ ಮೊಳಕೆ ಕಾಳನ್ನು ತಗೊಂಡ್ರೆ ಮೂರು ಮೊಟ್ಟೆಯನ್ನು ಸೇರಿಸ್ಕೊಂಡಿದ್ದೀನಿ. ಇಬ್ಬರಿಗೆ ಊಟಕ್ಕೆ ಕರೆಕ್ಟಾಗಿ ಆಗುತ್ತೆ. ಸೊ ನೋಡಿ, ಈ ರೀತಿ ಸ್ಟೌವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಳ್ಳೋಣ. ಮೊಟ್ಟೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಈ ರೀತಿ ಕೈ ಆಡಿಸ್ಕೊಂಡು ಮಿಕ್ಸ್ ಮಾಡಿ ಕೊಟ್ಟರೆ ಒಂದೆರಡು ಸೆಕೆಂಡು ಆ ಮೊಟ್ಟೆಯಲ್ಲಿರುವಂತಹ ಮಾಯ್ಶ್ಚರೈಸರ್ ಎಲ್ಲ ಕಮ್ಮಿ ಆಗಿ ಉದುರುದ್ರಾಗಿ ಬರುತ್ತೆ ಪಲ್ಯ. ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಡೋಣ. ಕೊನೆಯದಾಗಿ ತೆಂಗಿನಕಾಯಿ ತುರಿ, ನಿಮ್ಮ ಆಪ್ಷನಲ್ಲಿ ಇನ್ನೂ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಹೆಸರು ಕಾಳು ಎಷ್ಟು ಹಾಕ್ಕೊಂಡಿದ್ದೆ ಅಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೆ. ಈಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಇದೆಲ್ಲದನ್ನು ಹಾಕಿ ಮತ್ತೆ ಇನ್ನೊಂದು ಸಾರಿ ಮಿಕ್ಸ್ ಮಾಡಿಕೊಟ್ರೆ ರುಚಿಯಾಗಿರೋಂತಹ ಮೊಳಕೆ ಕಟ್ಟಿರುವಂತಹ ಹೆಸರು ಕಾಳಿನ ಮೊಟ್ಟೆ ಪಲ್ಯ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಚಪಾತಿ ಜೊತೆ ತಿನ್ನೋದಕ್ಕೂ ಹಾಗೆ ಊಟದ ಜೊತೆ ಸೈಡ್ ಡಿಶ್ ಆಗಿ ತಿನ್ನೋದಕ್ಕೆ, ರೊಟ್ಟಿ ಜೊತೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನು. ಇಲ್ಲಾಂದರೆ ನಾವು ಹಾಗೇನೂ ಸಹ ತಿನ್ಬೋದು. ಯಾರೆಲ್ಲ ಮಕ್ಕಳು ಮೊಳಕೆ ಕೊಟ್ಟಿರೋ ಕಾಳು ಮತ್ತು ಮೊಟ್ಟೆ ಅದೆಲ್ಲ ತಿನ್ನಲ್ವೋ ಅವ್ರಿಗೆ ಈ ರೀತಿ ಮಾಡಿಕೊಡಿ, ತಿಂತಾರೆ, ತುಂಬ ರುಚಿಯಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ. ಹಾಗೆಯೇ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್.